ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳು. ಹೀಗೆ ಒಂದು ಆರೋಪ ಮಾಡೋದಕ್ಕೆ ಮುಂಚೆ ಅವರ ಹತ್ರ ಬಲವಾಗಿರುವಂಥ ಆಧಾರ ಇರುತ್ತೆ ಅಂತ ನಾವು ಭಾವಿಸ್ಬೋದು. ನನಗೆ ಇನ್ನೊಂದು ಮಾಹಿತಿ ಸಿಕ್ಕಿದೆ. ಇಲಾಖೆ ಅಧಿಕಾರಿಗಳೇ ಶಾಮೀಲಾಗಿ ಚಿಕ್ಕಮಗಳೂರಿನಲ್ಲಿ ಆ, ಭದ್ರಾ ವೈಲ್ಡ್ ಲೈಫ್ ಸೆಂಚುರಿ ವ್ಯಾಪ್ತಿನಲ್ಲಿ ನೂರಕ್ಕೂ ಹೆಚ್ಚು ಸಾಗವಾನೆ ಮರಗಳನ್ನು ಕತ್ತರಿಸಿ ಕೆಲವು ರಾಜಕೀಯ ಮುಖಂಡರುಗಳಿಗೆ, ಕೆಲವು ಅಧಿಕಾರಿಗಳ ಮನೆಗಳಿಗೆ ಸಾಗಿಸಿದ್ದಾರೆ ಅನ್ನುವಂಥ ಮಾಹಿತಿ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಮತ್ತು ಮಾಜಿ ಶಾಸಕರಿಗೆ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ಅಂತ ನಾನು ಹೇಳಿದ್ದೇನೆ. ಆ, ಕೆಲವು ಆ, ಸ್ಥಳೀಯರು ಮಾಹಿತಿ ಕೊಟ್ಟಿದ್ದಾರೆ. ಅಂದರೆ ಬೇಲಿಯೇ ಎದ್ದು ಹೊಲ ಮೇಯ್ದಿದೆ, ಅಧಿಕಾರಿಗಳೇ ಶಾಮೀಲಾಗಿ ಈ ರೀತಿ ನೂರಕ್ಕೂ ಹೆಚ್ಚು ಮರವನ್ನ ಕಡಿತಲೆ ಮಾಡುವಂತ ಕೆಲಸವನ್ನ ಮತ್ತು ಅದನ್ನ ಕೆಲವು ರಾಜಕೀಯ ಮುಖಂಡರುಗಳಿಗೆ ಮತ್ತು ಅಧಿಕಾರಿಗಳ ಮನೆಗೆ ಸ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದನ್ನ ತಗೊಂಡು ಅದ್ರ ಬಗ್ಗೆ ಇದು ಮೇಲಧಿಕಾರಿಗಳು ಮುಚ್ಚಾಕುವಂತ ಸಜ್ಜಂತ ಷಡ್ಯಂತ್ರ ಮಾಡ್ತಿದ್ದಾರೆ, ಯಾರನ್ನೂ ಒಳಗೆ ಹೋಗದಂಗೆ ತಡಿತಾ ಇದ್ದಾರೆ ಅನ್ನೋದು ಮಾಹಿತಿ ಬಂದಿದೆ. ಗುಡ್ಡದ ಬೀರ್ನಳ್ಳಿ ಅಂತ ಒಂದು ಗ್ರಾಮ ಇದೆ. ಆ ಗುಡ್ಡದ ಬೀರ್ನಳ್ಳಿ ಹತ್ರ ತಣಿಗೆ ಬೈಲು, ತರೀಕೆರೆ ತಾಲೂಕಿನಲ್ಲಿ, ಅದು ಭದ್ರಾ ವೈಲ್ಡ್ ಲೈಫ್ ಸೆಂಚುರಿಯ ಪೆರಿಫೆರಿಯಲ್ಲಿ ಬರ್ತಕ್ಕಂಥ ಗ್ರಾಮ. ಅಲ್ಲಿ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಜಾಗದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳೇ ಅನಧಿಕೃತವಾಗಿ ನೂರಕ್ಕೂ ಹೆಚ್ಚು ಮರಗಳನ್ನು ಕಡಿತಲೆ ಮಾಡಿದ್ದಾರೆ ಅನ್ನೋದು ಮಾಹಿತಿ ಇರೋದು.